ಸುಮ್ಮ ಸುಮ್ಮನೆ ಹೇಳ್ಬಾರ್ದು, ನಿಜ ಹೇಳಬೇಕು.
ಸೂಪರ್, ತುಂಬ ಚೆನ್ನಾಗಿದೆ.
ಹಾಗಾಗಿ ನನ್ನ ಜೀವನದಲ್ಲಿ ನಾನು ರಾಯರ ಪೂಜೆ ಸ್ಟಾರ್ಟ್ ಮಾಡಿ. ಹಾಯ್, ನಮಸ್ಕಾರ, welcome back to my YouTube channel. ಎಲ್ಲ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನಾನು ಗುರುವಾರದ ವ್ಲಾಗ್ ಮಾಡ್ತಾ ಇದ್ದೀನಿ. ನನಗೆ ಗುರುವಾರ ಬಂತು ಅಂದರೆ ಒಂಥರ ಪಾಸಿಟಿವ್ ಡೇ ಅಂತಲೇ ಹೇಳ್ಬೋದು. ನನಗೆ ಗುರುವಾರ ಅಂದರೆ ತುಂಬ ಇಷ್ಟ. ಯಾಕಂದರೆ ನಾನು ರಾಯರ ಪೂಜೆ ಮಾಡ್ತೀನಿ, ರಾಘವೇಂದ್ರ ಸ್ವಾಮಿ ಭಕ್ತೆ. ಹಾಗಾಗಿ ನನಗೆ ಗುರುವಾರ ಒಂಥರ ಪಾಸಿಟಿವ್ ಡೇ ಥರ ನನಗೆ. ಸೊ ಮಿಕ್ಕಿದ ದಿನ ಪಾಸಿಟಿವ್ ಡೇ ಅಲ್ವಾ ಅಂತ ಅಂದ್ಕೊಬೇಡಿ, ಎಲ್ಲದೂ ಪಾಸಿಟಿವ್ ಡೇಸೇ. ಗುರುವಾರ ಬಂತು ಅಂದರೆ ಒಂದು ಸ್ವಲ್ಪ ಜಾಸ್ತಿನೇ ಪಾಸಿಟಿವ್ ಫೀಲ್ ಬರುತ್ತೆ ಅಂತ ಹೇಳ್ತೀನಿ. ಸೊ ಇವತ್ತು ನಾನು ಯಾವ ರೀತಿ ಪೂಜೆ ಮಾಡ್ತೀನಿ, ಏನೇನೆಲ್ಲ ಮಾಡಿದೆ, ಇವತ್ತಿನ ದಿನ ನಂದು ಹೇಗಿರುತ್ತೆ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತಿದ್ದೀನಿ. ಬನ್ನಿ ನೋಡೋಣ.
ನಾನು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಕಸ ಗುಡಿಸಿ ಮನೆಯೆಲ್ಲನೂ ಕ್ಲೀನ್ ಮಾಡ್ಕೊತೀನಿ. ಮನೆಯೆಲ್ಲ ಒರೆಸ್ಕೊಂಡು ನಾಲ್ಕು ಗಂಟೆಗೆ ಎದ್ದರೆ ನಾನು ಬೆಳಗಿನ ಜಾವನೇ ಪೂಜೆ ಮಾಡೋದ್ರಿಂದ ಈ ಟೈಮಿಗೆ ಎದ್ದೇಳಲೇಬೇಕಾಗುತ್ತೆ. ಹಾಗಾಗಿ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿ ಬೇಸಿಕ್ ಸ್ಕಿನ್ ಕೇರ್ ಏನಿರುತ್ತೆ ನಂದು ಮಾರ್ನಿಂಗು ಅದನ್ನೆಲ್ಲ ಮುಗಿಸ್ಕೊಂಡು ನಾನು ಪೂಜೆಗೆ ರೆಡಿ ಮಾಡ್ಕೋಬೇಕು. ಸೊ ನಾನು ಸ್ನಾನ ಮಾಡಿ ರೆಡಿ ಆಗ್ತಾಯಿದ್ದೀನಿ. ಸ್ನಾನ ಎಲ್ಲ ಮುಗೀತು, ಇನ್ನೇನು ಪೂಜೆಗೆ ನಾನು ರೆಡಿ ಮಾಡ್ಕೊಬೇಕು. ಎಲ್ಲ ರಾತ್ರಿಯೇ ದೇವ್ರ ಸಾಮಾನೆಲ್ಲ ತೊಳೆದಿಟ್ಟಿದ್ದೆ. ಇವಾಗ ಏನಿದ್ರು ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋದಷ್ಟೇ. ಬಾಗಿಲನ್ನೆಲ್ಲ ತೊಳೆದು ನಾನು ರಂಗೋಲಿನ ಬಿಡಿಸ್ಕೊತಾ ಇದ್ದೀನಿ. ಬೆಳಗ್ಗೆ ಕತ್ತಲೆ ಇರುತ್ತೆ ಇನ್ನೂ ಆಚೆ, ಲೈಟೆಲ್ಲ ಹಾಕ್ಕೊಂಡು ಸುನಿನ ಸ್ವಲ್ಪ ಹೊತ್ತು ಎದ್ದು ಕೂತ್ಕೊಳ್ಳಿ ಅಂತ ಅಂತೀನಿ. ಇನ್ ಕೇಸ್ ಏನಾದರೂ ಬೈಕ್ಗಳು ವೆಹಿಕಲ್ಸ್ ಎಲ್ಲ ಓಡಾಡ್ತಾ ಇತ್ತು ಅಂದರೆ ನಾನೇ ಒಬ್ಬಳೇ ಹೋಗಿ ಬಾಗಿಲು ಕಸ ಗುಡಿಸಿ ನೀರು ಹಾಕ್ತೀನಿ. ಭಯ ಏನಿಲ್ಲ, ಆದರೂ ಒಂದೊಂದು ಸಲ ಕತ್ ತುಂಬ ಕತ್ತಲೆ ಇದ್ದಾಗ ಭಯ ಆಗುತ್ತೆ. ಆಗ ಸುನಿನ ಎಬ್ಬರಿಸ್ಬಿಟ್ಟು ಒಂದು ಎರಡು ನಿಮಿಷ ಇರಿ, ಬಾಗಿಲು ತೊಳೆದು ನೀರು ಹಾಕಿ ರಂಗೋಲಿ ಬಿಡಿಸೋವರೆಗೂ ಅಂತ ಹೇಳ್ತೀನಿ. ಸೊ ನಾನಿವಾಗ ಹೇಗೆ ಪೂಜೆನ ಮಾಡ್ತೀನಿ ಅಂತ ಅಂದರೆ, ನಾನು ಫಸ್ಟು ಈ ದೇ ಪೂಜೆ ಸಾಮಾನು ಏನಿದೆ ಅವನ್ನೆಲ್ಲನೂ ನಾನು ನೈಟೇ ತೊಳೆದು ರೆಡಿ ಮಾಡಿದ್ದೆ. ಕಸನೆಲ್ಲ ಗುಡಿಸ್ಕೊಂಡು ದೇವ್ರ ಮನೆಯನ್ನ ಕ್ಲೀನ್ ಮಾಡಿಕೊಂಡು ಈಗ ರಾಘವೇಂದ್ರ ಸ್ವಾಮಿದು ನಾನು ಅದಕ್ಕೆ ಅಂತಲೇ ಒಂದು ಪೀಠನ ಇಟ್ಟಿದ್ದೀನಿ. ಅದ್ರ ಮೇಲೆ ಒಂದು ರೆಡ್ ಕಲರ್ ವಸ್ತ್ರನ ಹಾಕಿ ಫೋಟೋ ಮತ್ತು ವಿಗ್ರಹಗಳನ್ನ ಇಟ್ ಇಡ್ತೀನಿ. ಸೊ ರಾಯರಿಗೆ ತುಂಬ ಇಷ್ಟವಾದಂತಹ ತುಳಸಿ ಮತ್ತು ನಾನು ಮಲ್ಲಿಗೆ ಅಥವಾ ಕಾಕಡ ಏನಿರುತ್ತೆ ಅದನ್ನು ಮುಡಿಸ್ತೀನಿ. ಮಲ್ಲಿಗೆ ಸಿಕ್ಕಿಲ್ಲ ಅಂತ ಅಂದರೆ ಕಾಕಡ, ಇಲ್ಲ ಮಲ್ಲಿಗೆ ಇದ್ದರೆ ಮಲ್ಲಿಗೆ, ಯಾವುದಾದ್ರೂ ಒಟ್ಟು ಅವ್ರಿಗಿಷ್ಟ ಆದಂತಹ ವೈ ಹೂವುಗಳನ್ನ ನಾನು ಗುರುವಾರದೊತ್ತು ಅವ್ರಿಗೆ ಅರ್ಪಿಸ್ತೀನಿ ಅಂತಲೇ ಹೇಳ್ಬೋದು.
ಸೊ ನೀಟಾಗಿ ಎಲ್ಲನೂ ಹೂವನ್ನೆಲ್ಲ ಮುಡಿಸಿಸ್ಕೊಂಡು ಪೂಜೆಗೆ ರೆಡಿ ಮಾಡಿಸ್ ಮಾಡ್ಕೊತೀನಿ. ಬುಧವಾರನೇ ಎಲ್ಲ ಹೂಗಳ್ನು ತಂದುಬಿಟ್ಟಿರ್ತೀನಿ, ಯಾಕಂದರೆ ಬೆ ಬೆಳಗ್ಗೆ ಪೂಜೆ ಮಾಡೋದ್ರಿಂದ ರಾತ್ರಿನೇ ನೆನ್ನೆನೇ ಎಲ್ಲನೂ ಬುಧವಾರನೇ ಎಲ್ಲ ಹೂನು ಏನೇನು ಬೇಕೋ ಎಲ್ಲ ಐಟಮ್ಸು ಬುಧವಾರನೇ ತಂದು ಕೊಟ್ಬಿಡ್ತಾರೆ ಸುನಿಯವರು. ಸೊ ಎದ್ದು ಬೆಳಗ್ಗೆ ಬೇಗ ಪೂಜೆ ಮಾಡೋದಕ್ಕೆ ನನಗೆ ಯೂಸ್ ಎಲ್ಪ್ ಆಗುತ್ತೆ. ಈಗ ಎಲ್ಲ ರೆಡಿ ಆಯಿತು, ದೀಪ ಹಚ್ಚಿ ಪೂಜೆ ಮಾಡೋದಷ್ಟೇ ಬಾಕಿ. ರಾಯರಿಗೆ ನಾನು ನಾರ್ಮಲಾಗಿ ಎರಡು ತುಪ್ಪದ ದೀಪನ ಹಚ್ಚುತ್ತೀನಿ, ಒಂದು ಮಾಮೂಲಿ ಕಾಮಾಕ್ಷಿ ದೀಪನ ಹಚ್ಚುತ್ತೀನಿ. ಆ ಎರಡನ್ನು ತುಪ್ಪದ ದೀಪ ಹಚ್ಚುತ್ತೀನಿ. ನಾವು ದೇವ್ರಿಗೆ ಪೂಜೆ ಮಾಡಬೇಕಾದ್ರೆ ಮನಸ್ಸಲ್ಲಿ ಯಾವುದೇ ಥರದ ನೆಗೆಟಿವ್ ಯೋಚನೆಗಳನ್ನೆಲ್ಲ ತೆಗೆದಾಕಿ ಪಾಸಿಟಿವ್ ಆಗಿ ಪೂಜೆನ ಮಾಡಬೇಕು ಅಂತ ನಾನು ಹೇಳ್ತೀನಿ. ಯಾಕಂದರೆ ನಮ್ಮ ತಲೆಯಲ್ಲಿ ಬರೀ ನೆಗೆಟಿವ್ನೇ ತುಂಬಿಕೊಂಡು ಪೂಜೆ ಮಾಡೋದ್ರಿಂದ ಏನೂ ಯೂಸ್ ಆಗಲ್ಲ. ಸೊ ನೀವು ಏನು ಪೂಜೆ ಮಾಡ್ತೀರಾ, ಏನು ವ್ರತಗಳನ್ನ ಸಲ್ಲಿಸ್ತೀರಾ, ಆದಷ್ಟು ಪಾಸಿಟಿವ್ ಮೈಂಡಲ್ಲೇ ನೀವು ಮಾಡಿ. ಯಾವ ಕೆಟ್ಟ ಯೋಚನೆಗಳನ್ನೂ ನಿಮ್ಮ ತಲೆಯಲ್ಲಿ ತುಂಬ್ಕೋಬೇಡಿ. ಸೊ ಇವಾಗ ನಾನು ಕೆಂಪಾರತಿ ಅನ್ ಅಥವಾ ಕಂಗಳಾರತಿ ಏನಂತಾರೆ, ಕೆಂಪು ನೀರಿನ ಆರತಿ, ಅದು ರಾಘವೇಂದ್ರ ಸ್ವಾಮಿಗೆ ತುಂಬ ಇಷ್ಟ ಅಂತೆ. ಸೊ ಹೀಗೆ ಸುಮಾರು ಜನ ಹೇಳಿದ್ದಾರೆ, ಹಾಗಾಗಿ ನಾನು ಅದನ್ನು ಕೂಡ ಮಾಡ್ತೀನಿ. ಈಗ ನಾನು ನೈವೇದ್ಯಕ್ಕೆ ಹಯಗ್ರೀವ ರಾಯರಿಗೆ ಇದು ಕೂಡ ತುಂಬ ಪ್ರಿಯವಾದದ್ದು ಹಯಗ್ರೀವ ಪ್ರಸಾದ. ಸೊ ನಾನು ಹಯಗ್ರೀವನ ಪ್ರಸಾದನ ಮಾಡಿದ್ದೀನಿ. ದೇವರು ನಮಗೆ ಐಶ್ವರ್ಯ ಕೊಡಲಿಲ್ಲ ಅಂದರೂ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಿದ್ರೆ ಸಾಕು. ಯಾಕಂದರೆ ಆ ಎರಡು ಇತ್ತು ಅಂತ ಅಂದರೆ ನಾವು ಹೆಂಗೆ ಬೇಕಾದರೂ ದುಡ್ಕೋಬೋದು. ಸೊ ನೋಡಿ, ಇನ್ನು ಸೂರ್ಯ ಕೂಡ ಬಂದಿಲ್ಲ.
ಸೊ ನೋಡಿ, ಇನ್ನೂ ಸೂರ್ಯ ಕೂಡ ಬಂದಿಲ್ಲ.
ನಂದು ಆಲ್ರೆಡಿ ಪೂಜೆ ಮುಗ್ದಿದೆ. ನಾನು ಆಲ್ಮೋಸ್ಟ್ ಗುರುವಾರದೊತ್ತು ಈ ಟೈಮ್ಗೆ ಪೂಜೆ ಮುಗಿಸಿರ್ತೀನಿ.
ಪೂಜೆ ಮುಗ್ದಿದೆ ನಂದು.
ನಾನು ಹೇಳಿದ್ನಲ್ಲ, ರಾಘವೇಂದ್ರ ಸ್ವಾಮಿಗೆ ತುಂಬ ಇಷ್ಟವಾದ್ದು ಹಯಗ್ರೀವ ನೈವೇದ್ಯ ಮಾಡಿದ್ದೀನಿ ಅಂತ. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿವಾಗ ಇದಕ್ಕೆ ಮುಕ್ಕಾಲು ಕಪ್ಪಷ್ಟು ಕಡಲೆಬೇಳೆನ ಹಾಕ್ಕೊತಿದ್ದೀನಿ. ಬಟ್ ನೀವು ನಾನು ಮಾಡ್ದಂಗೆ ಮಾಡಿಬಿಡಿ, ಯಾಕಂದರೆ ನಾನು ಇದನ್ನು ನೆನಾಕ್ಬೇಕಿತ್ತು ಒಂದು ಹಾಫ್ ಆ್ಯನ್ ಅವರ್ ಮುಂಚೆ, ಬೇಗ ಬೇಯೋದು. ಆದರೆ ನಾನು ಮರ್ತುಬಿಟ್ಟಿದ್ದೆ, ಹಾಗಾಗಿ ನಾನು ತುಂಬ ವಿಷಲ್ಸ್ನ ಹೊಡೆಸ್ಕೊಂಡೆ. ಅದೆಷ್ಟು ವಿಷಲ್ಸ್ ಹೊಡೆಸ್ಕೊಂಡೆ ಅಂತ ನನಗೆ ಗೊತ್ತಿಲ್ಲ. ನೀವು ಯಾರಾದರೂ ಮಾಡ್ತೀನಿ ಅಂತ ಅಂದರೆ ಒಂದು ಹಾಫ್ ಆ್ಯನ್ ಅವರ್ ಮುಂಚೆನೇ ಅದನ್ನು ನೆನೆಸಿ, ಯಾವಾಗ ಬೇಗ ಬೇಯುತ್ತೆ. ಏನೊಂದು ಮೂರು ನಾಲ್ಕು ವಿಷಲ್ ಹಾಕ್ಸಿದ್ರೆ ಸಾಕಾಗುತ್ತೆ. ಹಾಗಾಗಿ ನೆನೆಸ್ಕೊಳ್ಳಿ ಅದನ್ನು. ಇನ್ ಕೇಸ್ ನೀವೇನಾದರೂ ಅರ್ಜೆಂಟಲ್ಲಿ ಇದೇ ಥರ ಮಾಡಬೇಕಂದ್ರೆ ತುಂಬ ವಿಷಲ್ಸ್ ಹೊಡೆಸ್ಬೇಕು. ನಂದು ಎಷ್ಟು ವಿಷಲ್ ಆಯಿತು, ಒಂದು ಹತ್ರ ಮೇಲೆ ಆಗಿರಬೇಕು ವಿಷಲ್ಲು. ಈಗ ಇನ್ನೊಂದು ಪಾತ್ರೆಗೆ ನಾನು ಬೆಲ್ಲನ ಕರಗಕ್ಕೆ ಇಟ್ಕೊತಾ ಇದ್ದೀನಿ. ಅದು ಡೈರೆಕ್ಟ್ ಬೆಲ್ಲ ಹಾಕ್ಬೋದು, ಬಟ್ ಕಲ್ಲು ಏನಾದರೂ ಇರುತ್ತೆ ಅಂತ ಅಂದ್ಬಿಟ್ಟು ನಾನು ಇದನ್ನು ಕುದಿಸ್ಕೊತಿದ್ದೀನಿ.
ಬೆಲ್ಲನ ಕುದಿಯೋಕ್ಕೆ ಇಟ್ಟು ಇವಾಗ ಹೇಳಿದ್ನಲ್ಲ ವಿಷಲ್ಸ್ ಎಷ್ಟಾಯ್ತಂತ ನನಗೆ ಗೊತ್ತಿಲ್ಲ, ಎಷ್ಟು ವಿಷಲ್ ಆಗುತ್ತೆ ನೋಡೋಣ. ಒಂದು ಹತ್ತು ಒಡ್ಸ್ಕೊ ಒಡ್ಸೋಣ ಅಂತ ಅಂದ್ಕೊಂಡಿದ್ದೆ ಫಸ್ಟು. ಒಂದು ಆರಕ್ಕೇ ಸ್ಟಾಪ್ ಮಾಡಿ ವಿಷಲ್ ತೆಗೆದೆ, ಆದರೆ ಒಂದು ಸ್ವಲ್ಪನೂ ಬೆಂದಿರಲಿಲ್ಲ. ಹಾಗಾಗಿ ಮತ್ತೆ ಕ್ಲೋಸ್ ಮಾಡಿ ಫುಲ್ಲು ಸ್ಲೋ ಅಲ್ಲಿ ಇಟ್ಟು ಗ್ಯಾಸ್ನ ನಾನು ಇನ್ನೂ ಸುಮಾರು ವಿಷಲ್ ಕೂಗಿಸ್ಕೊಂಡೆ. ಇವಾಗ ಬೆಲ್ಲ ಕರಗಿದೆಯಲ್ಲ, ಅದಕ್ಕೆ ಒಂದು ಏಲಕ್ಕಿನ ಸೇರಿಸ್ಕೊತಿದ್ದೀನಿ. ಸೊ ಈಗ ಅಷ್ಟು ವಿಷಲ್ಸ್ ಎಲ್ಲ ಒಡ್ಸಾದ್ಮೇಲೆ ಬೇಳೆ ಯಾವ ರೇಂಜಿಗೆ ಬೆಂದಿದೆ ಅಂತ ನೋಡೋಣ ಬನ್ನಿ. ನೋಡಿ, ಈ ಕನ್ಸಿಸ್ಟೆನ್ಸಿಲಿ ಯಾವ ರೀತಿ ಕಾಣಿಸ್ತಾ ಇದೆ ನಿಮಗೆ. ಸ್ವಲ್ಪ ಬೇಳೆ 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 ಥರನೇ ಇರಬೇಕು, ತುಂಬ ಮಶಪ್ ಕೂಡ ಆಗಿರಬಾರ್ದು, ಹಂಗನ್ಬಿಟ್ಟು ತುಂಬ ಗಟ್ಟಿ ಕೂಡ ಇರಬಾರ್ದು. ಈ ಕನ್ಸಿಸ್ಟೆನ್ಸಿಲಿ ಬೇಳೆನ ಬೇಯಿಸ್ಕೊಂಡು ಸ್ವಲ್ಪ ನಾನು ಅದನ್ನು ಮಸ್ಕೊತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋಕ್ಕೋಸ್ಕರ. ಈಗ ನಾನು ಒಂದು ಬಾಣಲಿನ ಇಟ್ಕೊತಾ ಇದ್ದೀನಿ. ಬಾಣಲಿಗೆ ಒಂದು ಎರಡು ಸ್ಪೂನಷ್ಟು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ತುಪ್ಪ ತುಪ್ಪನೇ ಸೇರಿಸಬೇಕು, ಎಣ್ಣೆ ಎಲ್ಲ ಹಾಕೊಳ್ಳೋಕ್ಕಾಗಲ್ಲ. ತುಪ್ಪನ ಒಂದು ಎರಡರಿಂದ ಮೂರು ಸ್ಪೂನ್ ಸೇರಿಸ್ಕೊಂಡು ಇದಕ್ಕೆ ದ್ರಾಕ್ಷಿ ಮತ್ತು ಗೋಡಂಬಿನ ಸೇರಿಸ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಫ್ರೈ ಮಾಡ್ಕೊಂಡಿದ್ದಕ್ಕೆ ನಾನು ಕೂಗಿಸ್ಕೊಂಡಿದ್ದಂತಹ ಬೇಳೆನ ಸೇರಿಸ್ಕೊಂಡು ಒಂದು ಎರಡು ಕುದಿ ಬರೋವರೆಗೂ, ಎರಡು ನಿಮಿಷ ಅದೇನು ಬೇಯುತ್ತೆ ಅಲ್ಲಿ ಕುದಿ ಬರೋವರೆಗೂ ಕುದಿಸ್ಕೊಂಡು, ಇವಾಗ ಬೆಲ್ಲದ ಪಾಕನ ನಾನು ಸೋಸ್ಕೊಂಡು ಇಟ್ಕೊಂಡಿದ್ದೆ, ಆ ಬೆಲ್ಲದ ಪಾಕನ ಸೇರಿಸ್ಕೊತಾ ಇದ್ದೀನಿ. ಈ ಬೆಲ್ಲದ ಪಾಕ ಸೇರಿಸ್ಕೊಂಡು ನಾವು ಅದು ಗಟ್ಟಿ ಆಗಬೇಕು ಕನ್ಸಿಸ್ಟೆನ್ಸಿ. ಈಗ ಏನು ನೀರು ಥರ ಕಾಣಿಸ್ತಿದೆ, ಇದು ಗಟ್ಟಿ ಆಗೋವರೆಗೂ ನಾವು ಅದನ್ನು ಕುದಿಸ್ಕೊಬೇಕು. ಸೊ ಇದು ಸ್ವಲ್ಪ ಗಟ್ಟಿ ಆಗ್ತಾ ಇದೆ ಅಂತ ಅಂದಾಗ ನಾನು ಹಸಿ ತೆಂಗಿನಕಾಯಿ ತುರಿನ ಸೇರಿಸ್ಕೊತಾ ಇದ್ದೀನಿ. ಕೆಲವರು ಒಣ ಕೊಬ್ಬರಿನ ತುರಿದು ಫ್ರೈ ಮಾಡಿ ಹಾಕ್ತಾರೆ, ನಾನಿಲ್ಲಿ ಹಸಿ ತೆಂಗಿನಕಾಯಿ ತುರಿನೇ ಸೇರಿಸ್ಕೊತಾ ಇದ್ದೀನಿ. ಸೊ ಇದು ತುಂಬ ತಿಕ್ಕ ತಿಕ್ಕಾಗೂ ಇರಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು, ನಾರ್ಮಲ್ ಕನ್ಸಿಸ್ಟೆನ್ಸಿ, ಒಂದು ಏನು ಗಟ್ಟಿನೂ ಅಲ್ಲ ತೆಳ್ಳಗೂ ಇರಲ್ಲ, ಮೀಡಿಯಮ್ ಆಗಿರುತ್ತೆ. ಆ ಕನ್ಸಿಸ್ಟೆನ್ಸಿಲಿ ನೋಡಿ ಕಾಣಿಸ್ತಾ ಇದೆಯಲ್ಲ, ಇಷ್ಟಿದ್ರೂ ಸಾಕು, ಇಷ್ಟು ಬಂದ್ರೇ ಸಾಕು. ನೋಡಿ ಇವಾಗ ಗ್ಯಾಸ್ನ ಆಫ್ ಮಾಡ್ಕೊಂಡು ನಾನು ಒಂದು ಬೌಲ್ಗೆ ಇದನ್ನು ಸರ್ವ್ ಮಾಡ್ಕೊತಾ ಇದ್ದೀನಿ. ಟೇಸ್ಟ್ ಮಾತ್ರ ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿರುತ್ತೆ. ಪ್ರಸಾದ ಮಾಡೋಕ್ಕೆ ನಾವು ಯಾವುದನ್ನೇ ಫಸ್ಟು ಟೇಸ್ಟ್ನ ನೋಡಿರಲ್ಲ, ಅಂದಾಜಾಗಿ ಹಾಕಿ ಮಾಡಿರ್ತೀವಿ, ಆದರೂ ತುಂಬ ಚೆನ್ನಾಗಿ ಬಂದಿತ್ತು. ಇವತ್ತಿನ ತಿಂಡಿಗೆ ನಾನು ಟೊಮೆಟೊ ಬಾತ್ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಒಂಥರ ನಾಟಿ ಸ್ಟೈಲು ಪುದೀನ ಕೊತ್ತಂಬರಿ ಎಲ್ಲ ಹಾಕಿ ಮಾಡಿದ್ದೆ. ಸೊ ಈ ಪ್ರಸಾದನೂ ಕೊಟ್ಟು ಸುನಿಗೆ ಕೊಡೋಣ ಬನ್ನಿ, ತಗೊಳ್ಳಿರಿ.
ಟೊಮೆಟೊ ಬಾತ್ ಹೇಗಿದೆ? ಸುಮ್ಮ ಸುಮ್ಮನೆ ಹೇಳ್ಬಾರ್ದು, ನಿಜ ಹೇಳಬೇಕು.
ಸೂಪರ್ ಸೂಪರ್, ತುಂಬ ಚೆನ್ನಾಗಿದೆ.
ವಿಡಿಯೋ ಮಾಡ್ತಿದ್ದೀನಿ ಅಂತ ಹೇಳ್ಬಾರ್ದು, ನಿಜ ಹೇಳು.
ಇಲ್ಲ, ತುಂಬ ಚೆನ್ನಾಗಿದೆ.
ಪ್ರಸಾದ ಅದಕ್ಕೇನಂತಾರೆ ಹೇಳಿ?
ನಂಗೆ ಗೊತ್ತಿಲ್ಲ ಆ್ಯಕ್ಚುಲಿ ಏನಂತಾರೆ ಅಂತ.
ಹೋಗ್ಲಿ, ಚೆನ್ನಾಗೈತಾ ಹೇಳಿ.
ಹ್ಞೂ, ಸೂಪರ್.
ಅದಕ್ಕೆ ಹಯಗ್ರೀವ ಪ್ರಸಾದ ಅಂತಾರೆ.
ಹಯಗ್ರೀವ
ಹಯಗ್ರೀವ ಹಯಗ್ರೀವ ಅಂತಾರೆ.
ಹಯಗ್ರೀವ ಸೂಪರ್.
ಹ್ಞೂ, ಅದು ರಾಯರ್ಗಿಷ್ಟ ಅಂತ ಮಾಡಿರೋದು.
ಸೂಪರ್, ಚೆನ್ನಾಗಿದೆ.
ಚೆನ್ನಾಯ್ತಾ? ಎಲ್ಗೋ ರೆಡಿ ಆಗಿದ್ದೀರಾ?
ಇವತ್ತು ನಮ್ಮ ರಾಚನಹಳ್ಳಿಲಿ ಬಸವಣ್ಣ ದೇವಸ್ಥಾನ ಓಪನಿಂಗು.
ಹಾಂ ಹಾಂ,
ಇವತ್ತು ನಾಳೆ ಎರಡು ದಿನನೂ, ಅದಕ್ಕೆ ಹೋಗ್ತಾ ಇದ್ದೆ.
ಅದಕ್ಕೆ ಹೊರಟಿದ್ದೀರಾ?
ಹೌದು.
ಸೊ ನಾನು ಕೂಡ ತಿಂಡಿ ಮಾಡ್ತಾಯಿದ್ದೀನಿ. ಸೊ ತಿಂಡಿ ಮಾಡಿ ನಿಮ್ಗೆ ಸಿಗ್ತೀನಿ, ಬನ್ನಿ. ಓಕೆ, ಎಲ್ಲ ವಿಡಿಯೋ ನೋಡ್ಕೊಂಡ್ ಬಂದಿದ್ದೀರಾ ಅಂತ ಅನ್ಕೊಂತೀನಿ. ಇಷ್ಟ ಆಗಿದೆ ಅಂತ ಕೂಡ ಅನ್ಕೊಂತೀನಿ. ಇಷ್ಟ ಆದರೆ ಏನು ಮಾಡ್ಬೇಕಂತ ಗೊತ್ತಲ್ವಾ? Like, share, comment ಅಂತ ಹೇಳ್ತಾ ನಾನು ಇವತ್ತು ಏನು ಪೂಜೆಗಳನ್ನ ಮಾಡಿದೆ, ನಾನು ಏನಕ್ಕೆ ಈ ಪೂಜೆ ಮಾಡ್ತಾ ಇದ್ದೀನಿ ಅಂತ ಅಂದರೆ, ನಾನು ಏಳನೇ ಏಳು ವಾರ ಒಂದು ಸಂಕಲ್ಪ ಮಾಡಿಕೊಂಡು ಏಳು ವಾರ ಪೂಜೆನ ಮಾಡ್ತೀನಿ ಅಂತ ನಾನು ಸಂಕಲ್ಪ ಮಾಡ್ಕೊಂಡಿದ್ದೆ ಆ ರಾಯರ ಹತ್ರ. ಹಾಗಾಗಿ ನಾನು ಪೂಜೆನ ಮಾಡ್ತಾ ಇದ್ದೀನಿ. ಯಾವ ಒಂದು ವಿಷಯಕ್ಕೆ ಈಗ ನಮ್ಗೇನು ಇಷ್ಟ, ನಮ್ಗೇನಾದ್ರು ಸಾರಿ ನಮ್ಗೇನಕ್ಕೆ ಏನಾದರೂ ನಮ್ಮ ಆಸೆಗಳನ್ನ ಹೇಳ್ಕೊಂಡು ಅದು ನೆರವೇರ್ಬೇಕು ಅಂತ ಅಂದ್ಕೊಂಡ್ರೆ ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡೋದ್ರಿಂದ ಎಲ್ಲ ಒಳ್ಳೇದಾಗತ್ತೆ ಅಂತ ನನಗೆ ನಮ್ಮಮ್ಮ ಕೂಡ ಹೇಳಿದ್ರು. ನಮ್ಮಮ್ಮ ಕೂಡ ಮಾಡಿದ್ರು ಈ ಪೂಜೆನ. ಹಾಗಾಗಿ ನನಗೂ ಕೂಡ ಹೇಳಿದ್ರು. ನಾನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಈ ವಾರಕ್ಕೆ ನಂದು ಆರನೇ ವಾರ ಆಗಿದೆ. ನೆಕ್ಸ್ಟ್ ವಾರ ನಂದು ಕಂಪ್ಲೀಟ್ ಏಳನೇ ವಾರ ಮುಗಿಯುತ್ತೆ. ಬೇಗ ಎದ್ದು ಪೂಜೆ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಅಂದರೆ ನೋಡಿ, ಆರಾಮ್ ಎಲ್ಲ ಕೆಲಸ ಬೇಗ ಮುಗಿಯುತ್ತೆ, ಬೇಗ ಪೂಜೆನೂ ಆಗುತ್ತೆ, ಟಿಫನ್ನು ಆಗುತ್ತೆ. ಮಾಡ್ಕೊಂಡ್ರೆ ಅಡುಗೆನೂ ಬೆಳಗ್ಗೆನೆ ಮಾಡಾಕ್ಬಿಟ್ರೆ ಬೆಳಗ್ಗೆ ಅಡುಗೆನೂ ಕೂಡ ಮುಗ್ದೋಗ್ಬಿಡುತ್ತೆ. ಇನ್ನು ಮಾಮೂಲಿ ಫ್ರೀ ಟೈಮ್ ಇರುತ್ತೆ. ಅದೊಂದು ಆದರೆ ಬೆಳಗ್ಗೆ ಪೂಜೆ ಮಾಡೋದ್ರಿಂದ ನಾನು ನಿಮಗೆ ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ ಗೊತ್ತಾ, ಸಾರಿ ಟ್ರೈನ್ ಸೌಂಡ್ ಕೇಳಿಸುತ್ತೆ ಅನ್ಸುತ್ತೆ. ಇಲ್ಲೇ ಹಿಂದೆನೇ ರೈಲ್ವೆ ಟ್ರ್ಯಾಕ್ ಇದೆ, ನಾನು ನಿಮಗೆ ತೋರಿಸಿಲ್ಲ ಅನ್ಸುತ್ತೆ ವಾಕಿಗೆ ಹೋದಾಗ. ಇಲ್ಲೇ Bengaluru to Hassan railway station ಶ್ರವಣಬೆಳಗೊಳದಲ್ಲಿದೆ. ಇಲ್ಲಿ ಟ್ರ್ಯಾಕ್ ಹಿಂಗೆ ಹೋಗುತ್ತೆ, ಹಂಗಾಗಿ ರೈಲ್ ಸೌಂಡ್ಸ್ ಎಲ್ಲ ಜೋರಾಗಿ ಕೇಳಿಸುತ್ತೆ. ಹಾ ಓಕೆ, ನಾನು ಏನು ಹೇಳ್ತಿದ್ದೆ, ನಾನು ಪೂಜೆನ ಏನಕ್ಕೆ ಮಾಡ್ತಾ ಇದ್ದೆ ಅಂತಂದ್ರೆ, ಹಿಂಗೆ ನೆರವೇರಕ್ಕೆ ಏನಾದರೂ ಒಂದು ಕೋರಿಕೆನ ಬೇಡ್ಕೊಂಡು ಇಂಥದ್ದಾದ್ರೆ ನಾನು ಮಾಡ್ತೀನಿ, ಇಂಥದ್ನ ಮಾಡು, ನನ್ಗೆ ಮಾಡಿಕೊಡು ಕೆಲಸನ ಅಂತ ಕೇಳ್ಕೊಂಡು ನಾವು ಆ ವ್ರತನ ಸ್ಟಾರ್ಟ್ ಮಾಡ್ತಾ ಮಾಡ್ತೀವಿ. ನಾನು ಹೇಗೆ ಇದನ್ನ ಮಾಡ್ತಿದ್ದೀನಿ ಅಂದರೆ, ನಾನು ಕಂಪ್ಲೀಟ್ ಏಳು ವಾರ ನಾನ್ ವೆಜ್ನ ಕಂಪ್ಲೀಟಾಗಿ ಬಿಟ್ಟಿದ್ದೀನಿ. ಇದು ನನ್ನ ಆರನೇ ವಾರ. ನೆಕ್ಸ್ಟ್ ವಾರಕ್ಕೆ ನಂದು ಪೂಜೆ ಕಂಪ್ಲೀಟ್ ಆಗುತ್ತೆ. ಹಾಗಾಗಿ ನಾನು ಏಳನೇ ವಾರದಿಂದ ನಾನು ನಾನ್ ವೆಜ್ ತಗೊತೀನಿ. ಕೆಲವರು ಬೇಕಾದರೆ ಬುಧವಾರ ಒಂದಿನ ಬಿಟ್ಬಿಟ್ಟು ಮಿಕ್ಕಿದ್ದ ದಿನ ತಿನ್ಕೊಂತಾರೆ. ಬುಧವಾರ ಗುರುವಾರ ಪೂಜೆ ಮಾಡೋರು ತಿನ್ನಲ್ಲ. ಒಬ್ಬೊಬ್ರು ಒಂದೊಂದು ರೀತಿ ಮಾಡ್ತಾರೆ. ನಾನು ಈ ರೀತಿ ಮಾಡ್ತಾ ಇದ್ದೀನಿ.
ಬೆಳಗ್ಗೆ ಈಗ ನನಗೆ ಫಸ್ಟೇ ವಿಡಿಯೋದಲ್ಲಿ ಹೇಳಿದೆ ಗೊತ್ತಾ ನಿಮಗೆ, ನನಗೆ ಪಾಸಿಟಿವ್ ಡೇ ಥರ್ಸ್ಡೇ ಅಂದರೆ ಗುರುವಾರ ಅಂದರೆ ಒಂಥರ ಪಾಸಿಟಿವ್ ಡೇ ಅಂತ ಹೇಳಿದೆ ಅಲ್ವಾ. ಆ್ಯಕ್ಚುಲಿ ಅದು ನಿಜ. ಏನಕ್ಕಂದರೆ ನೋಡಿ, ಇವಾಗ ಬೆಳಗ್ಗೆ ಪೂಜೆ ಬೇಗ ಮುಗ್ದಿದ್ಯಾ, ಮನೇಲೆಲ್ಲ ಒಂಥರ ಪಾಸಿಟಿವ್ ವೈಬ್ ಇರುತ್ತೆ. ಪೂಜೆ ಮುಗಿಸಿ ಈಗ ನಾನು ಏನು ಹೇಳ್ತೀನಿ ಅಂದರೆ, ಡೈಲಿ ಏನು ನಾನು ಇದೇ ರೀತಿ ಬೆಳಗ್ಗೆನೇ ಎದ್ದು ಪೂಜೆ ಮಾಡೋದಿಲ್ಲ. ಸ್ಪೆಸಿಫಿಕ್ ಆಗಿ ನಾನು ಗುರುವಾರ ಮಾಡ್ತೀನಿ. ಗುರುವಾರ ಪೂಜೆ ಮಾಡೋದ್ರಿಂದ ನಾನು ಬೆಳಗ್ಗೆ ಎದ್ದು ಮಾಡ್ತೀನಿ. ಇನ್ನು ಮಿಕ್ಕಿದ್ದು ಏನು ವಾರಗಳಿರುತ್ತೆ ನಾನು ನಾರ್ಮಲ್ ಆಗಿ ಒಂಬತ್ತು ಗಂಟೆ, ಎಂಟು ಗಂಟೆ, ಹತ್ತು ಗಂಟೆ ಹಿಂಗೆ ಮಾಡ್ಕೊತೀನಿ. ಕೆಲವೊಂದು ಸಲ ಆಗಲಿಲ್ಲ ಬೆಳಗ್ಗೆ ಮಾಡೋಕ್ಕೆ ಅಂತ ಅಂದರೆ ಸಂಜೆ ಕೂಡ ನಾನು ಮಾಡ್ಕೊತೀನಿ. ಆದರೆ ಗುರುವಾರ ಈಗ ನಾನು ಏನು ಪೂಜೆ ಸ್ಟಾರ್ಟ್ ಮಾಡಿದ್ದೀನಿ ಏಳು ವಾರ ಆಗ್ಲಿಂದನೂ ನಾನು ಮೂರು ಗಂಟೆ ನಾಲ್ಕು ಗಂಟೆ ಹಿಂಗೆ ಎದ್ದೊಳ್ತಾ ಇರೋದು. ಆರು ಗಂಟೆ ಒಟ್ಟು ಸೂರ್ಯ ಉದಯ ಆಗೋಷ್ಟರಲ್ಲಿ ನಾನು ಪೂಜೆನ ಕಂಪ್ಲೀಟ್ ಮಾಡಿಬಿಡ್ತೀನಿ, ಪೂಜೆ ಮುಗಿಸ್ಬಿಟ್ಟಿರ್ತೀನಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆನ ಮುಗಿಸ್ತೀನಿ ನಾನು. ಒಂದೊಂದು ವಾರ ಒಂದೊಂದು ಥರದ ನೈವೇದ್ಯಗಳನ್ನ ಮಾಡ್ತೀನಿ. ಒಂದಿನ ಸಾ ಹಾಲ್ಕೀರು, ಒಂದಿನ ಕೇಸರಿ ಬಾತು, ಈ ಥರ ಒಂದೊಂದು ಏನಂತಾರೆ ನೈವೇದ್ಯಗಳನ್ನ ನಾನು ಮಾಡ್ತೀನಿ. ಹಾಗಾಗಿ ನನ್ನ ಜೀವನದಲ್ಲಿ ನಾನು ರಾಯರ ಪೂಜೆ ಸ್ಟಾರ್ಟ್ ಮಾಡಿದಾಗಿಂದ ನನಗೆ ಒಂದು ಪಾಸಿಟಿವ್ ಫೀಲಿಂಗ್ ಇದೆ. ನಾನು ತುಂಬ ನಂಬಿದ್ದೀನಿ ಕೂಡ. ಏನು ಕಷ್ಟ ಅಂತ ಬಂದ್ರೂ ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ಸಹಾಯ ಮಾಡ್ತಾರೆ ಅಂತ ಕೂಡ ನಾನು ಅಂದ್ಕೊಂಡಿದ್ದೀನಿ, ಮಾಡೇ ಮಾಡ್ತಾರೆ ಕೂಡ. ಹಾಗಾಗಿ ಇವತ್ತಿಂದು ವಿಡಿಯೋ ಇಷ್ಟು ಏನಕ್ಕೆ ಮಾಡಿದೆ ಅಂತ ನಾನು ಹೇಳಿದೆ. ಇನ್ನು ಕೆಲವೊಂದು ನಂದು ಅಸೈನ್ಮೆಂಟ್ಸ್ ಇತ್ತು, ಅಸೈನ್ಮೆಂಟ್ಸ್ ಕೂಡ ಬರಿಬೇಕು. ಇನ್ನೂ ಅಸೈನ್ಮೆಂಟ್ಸ್ ಬರೆದು ಅಪ್ಲೋಡ್ ಮಾಡಬೇಕು. ಇವತ್ತು ಲಾಸ್ಟ್ ಡೇಟ್ ಇದೆ, ನಾನು ನೋಡ್ಕೊಂಡೇ ಇಲ್ಲ. ಯೂಟ್ಯೂಬಲ್ಲಿ ವೀಡಿಯೋಗಳು ಹಾಕೋದು ಇದನ್ನು ಮಾಡ್ಕೊಂಡು ನಾನು ಅಸೈನ್ಮೆಂಟ್ಸ್ ಕಡೆ ಗಮನನೇ ಕೊಟ್ಟಿಲ್ಲ. ಇವತ್ತು ಬರೆದು ಅಪ್ಲೋಡ್ ಮಾಡ್ಬೇಕು ನಾನು. ಇನ್ನು ಮತ್ತೆ ಸಂಜೆ ಸುನಿ ಅವ್ರು ಹೇಳಿದ್ರಲ್ಲ ಪೂಜಾ ದೇವಸ್ಥಾನ ಓಪನ್ ಅಂತ, ಅಲ್ಲಿ ಕೂಡ ಹೋಗ್ಬೇಕಾಗತ್ತೆ. ಅದೇ ಅಲ್ಲಿಂದ ವಿಲಾಗ್ ಏನಾದರೂ ನಿಮಗೆ ಮಾಡಬೇಕು, ನಿಮ್ಗೆ ಹಾಕ್ಬೇಕಂದ್ರೆ ನಾನು ಈ ಈ ವಿ ಈ ವಿಡಿಯೋಗೆನೆ ನಾನು ಅದನ್ನ ಅಟ್ಯಾಚ್ ಮಾಡೋದಿಲ್ಲ, ನೆಕ್ಸ್ಟ್ ಒಂದು ವ್ಲಾಗ್ನ ಹಾಕ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ದಯವಿಟ್ಟು ನನ್ನನ್ನು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ, ಹೇಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಸಬ್ಸ್ಕ್ರೈಬ್ ಬಟನಲ್ಲೇ ಇದೆ ನೋಡಿ, ಆ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಅಲ್ಲಿ ಪಕ್ಕದಲ್ಲಿ ಬೆಲ್ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ನನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬರುವಂಥ ಎಲ್ಲ ವಿಡಿಯೋಗಳನ್ನೂ ನೀವು ತಪ್ಪದೇ ವೀಕ್ಷಿಸಿ ನನ್ನನ್ನು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಏನು ಮಾಡ್ಬೇಕಂತ ಗೊತ್ತಲ್ಲ. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
Thank you.